ಸರ್, ಈಗ ಈಗ ನಿಮ್ಮ ನರ್ಸರಿಲೇ ನಾವು ಸಸಿಗಳನ್ನ ನೋಡಿದ್ವಿ, ಆಪಲ್ ಸಸಿಗಳು.
ಹೌದೌದು.
ಈಗ ರೈತರ ತೋಟಕ್ಕೆ ಕರ್ಕೊಂಬಂದಿದ್ದೀರಾ, ತುಂಬ ಚೆನ್ನಾಗಿದೆ ಇಲ್ಲಿ.
ಹ್ಞೂ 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 ಹ್ಞೂ
ಇದು ಎಷ್ಟು ದಿವಸದ ಗಿಡ ಮತ್ತು ಇದು ಪರಿಚಯ ಮಾಡಿಕೊಡಿ ಸರ್.
ಈಗ ನೋಡಿ, ನೀವು ನರ್ಸರಿಯಲ್ಲಿ ನೋಡಿದ್ದು ಬರೀ ನೀವು ಒಂದು ಇಪ್ಪತ್ತು ಪರ್ಸೆಂಟ್ ಮಾತ್ರ ಆ್ಯಪಲ್ ಗಿಡಗಳು ನೋಡಿದ್ದೀರ ಅಷ್ಟೇ. ಯಾಕಂದರೆ ಇವಾಗ ನಮಗೆ ಇವಾಗ ಸೆಪ್ಟೆಂಬರ್ ತಿಂಗಳು, ಆ್ಯಕ್ಚುಲಿ ನಾವು ಜನವರಿ ಫೆಬ್ರವರಿ ಬಂದರೆ ಜಾಸ್ತಿ ಗಿಡಗಳು ಇರ್ತದೆ. ಜೂನ್ ಜುಲೈ ಆಗಸ್ಟಲ್ಲಿ ಬಂದ್ರೂ ಇಪ್ಪತ್ತು ಮೂವತ್ತು ಸಸ್ಯಗಳು ಸಾವಿರ ಸಸ್ಯಗಳಿರುತ್ತೆ. ನೀವು ಲಾಸ್ಟಲ್ಲಿ ಬಂದಿದ್ದೀರ ಅದನ್ನು. ಓಕೆ, ಇವಾಗ ನಾವು ನಿಮಗೆ ಸಸ್ಯಗಳು ನೋಡಿ ತೋರಿಸಿದ್ದೀವಿ. ಮತ್ತು ನಾವು ಫ್ರೆಶ್ ಗ್ರಾಫ್ಟಿಂಗ್ ಅನ್ನೋದು ನವಂಬರ್ ತಿಂಗಳಲ್ಲಿ ಮಾಡ್ತೀವಿ, ಅದನ್ನು ಜನವರಿ ಫೆಬ್ರವರಿನೂ ನಾವು ಸೇಲ್ ಮಾಡ್ತೀವಿ. ಮಾರ್ಚ್ವರೆಗೂ ನಾಟಿ ಮಾಡ್ಕೋಬೋದು ಆ್ಯಪಲ್ ಗಿಡಗಳನ್ನ. ಏಪ್ರಿಲ್ ಮೇ ತಿಂಗಳಲ್ಲಿ ಮಾತ್ರ ಸ್ವಲ್ಪ ನೋಡ್ಕೊಂಡು ಮಾಡ್ಕೋಬೇಕು, ಯಾವ ರೀತಿ ಮಾಡ್ಕೋಬೇಕು ಅಂತ ನಾನು ಹೇಳ್ತೀನಿ ನಿಮಗೆ ಅದನ್ನು. ಇದಕ್ಕೂ ಸೀಸನ್ ಇಲ್ಲ, ಮಾರ್ಚ್ ಮತ್ತು ಇದು ಏಪ್ರಿಲ್ ಮೇ ತಿಂಗಳಲ್ಲಿ ಬಿಟ್ಟರೆ ಯಾವಾಗ ಬೇಕಾದ್ರೂ ನಾಟಿ ಮಾಡ್ಕೋಬೋದು, ಇದಕ್ಕೆ ಸೀಸನ್ ಇಲ್ಲ. ಯಾಕಂದರೆ ನಾವು ಪ್ಯಾಕೆಟಲ್ಲಿ ಬೆಳೆಸ್ಕೊಡ್ತೀವಲ್ಲ, ಅದಕ್ಕೆ ಬೇಕಾಗಿರೋಂಥ ಪೋಷಕಾಂಶಗಳನ್ನ ಕೊಟ್ಟು ಮತ್ತು ಅದು ವೆದರೆಲ್ಲ ಸೆಟ್ ಮಾಡಿಕೊಡ್ತೀವಲ್ಲ, ಯಾವಾಗ ಬೇಕಾದ್ರೂ ಮಾಡ್ಕೋಬೋದು. ಈಗೇನು ನೋಡ್ತಾ ಇರಲ್ಲ, ಇದು ಬಂದು ಎರಡು ವರ್ಷ ಗಿಡ, ಕಂಪ್ಲೀಟ್ ಎರಡು ವರ್ಷ ಆಗಿದೆ. ಈಗ ಮೊದಲನೇ ವರ್ಷ ತೊಗೊಂಡಿದ್ರೆ, ಎರಡನೇ ವರ್ಷ ತೊಗೊಂಡಿದ್ರೆ, ಈಗ ಮೂರನೇ ಕಟಿಂಗ್ ಇದು. ಮೂರನೇ ಕಟಿಂಗ್ ಸಹಿತ ಇವಾಗ ಕಾಯಿ ಬಂದಿದೆ. ಇದು ವರ್ಷಕ್ಕೆ ಎರಡು ಬೆಳೆ ಬರುತ್ತೆ. ಓಕೆ, ಫಸ್ಟ್ ಬೆಳೆ ಬಂದು ನಿಮಗೆ ಡಿಸೆಂಬರಲ್ಲಿ ಕಟಿಂಗ್ ಮಾಡಿರೋದನ್ನ ನಿಮಗೆ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಬರುತ್ತೆ. ಓಕೆ, ನಿಮಗೆ ಇದು ಇದರಲ್ಲಿ ಏಪ್ರಿಲ್ ತಿಂಗಳಲ್ಲಿ ಬಂದಿರೋದನ್ನ ನಾನು ನಿಮಗೆ ತೋರಿಸ್ತೀನಿ, ರೈತರ ಹತ್ರ ಮಾತಾಡಿರ್ತೀನಿ. ಓಕೆ, ಆ ವೀಡಿಯೋ ನನ್ನ ಹತ್ರ ಇದೆ, ನಿಮ್ಗೆ ಅದನ್ನು ನಿಮ್ಗೆ ಇದು ಮಾಡ್ತೀನಿ. ನಾನು ಅದು ಎಪ್ಪತ್ತು ಪರ್ಸೆಂಟ್ ಖಾಲಿ ಆಗಿತ್ತು ಕಾಯಿ, ಆವಾಗ ಬಂದಿದ್ದೆ, ಲೇಟಾಗಿ ಬಂದಿದ್ದೆ ನಾನು. ಆ್ಯಕ್ಚುಲಿ ಮಾರ್ಚ್ ತಿಂಗಳಲ್ಲಿ ಬರಬೇಕಾಯ್ತು, ಏಪ್ರಿಲ್ ತಿಂಗಳಲ್ಲಿ ಬಂದಿದ್ದೆ. ಅದನ್ನು ಕಾಯಿದಿದ್ದು, ಈ ಗಿಡಕ್ಕೆ ಯಾವ ಥರ ಕಾಯಿ ಬಂದಿತ್ತು ಅದನ್ನು ತೋರಿಸ್ತೀನಿ ನಿಮಗೆ. ಮೊದಲನೇ ವರ್ಷವೂ ಕಾಯಿ ಬಂದಿತ್ತು, ಅದು ರೈತರ ಹತ್ರ ನಿಮ್ಗೆ ಮಾತಾಡಿಸ್ತೀನಿ. ಆಮೇಲೆ ಈಗ ನೋಡಿ, ಈಗ ನಾವು ಜೂನಲ್ಲಿ ಕಟಿಂಗ್ ಮಾಡಿದ್ದೀವಿ.
ಹಾಂ ಸರ್.
ಜೂನಲ್ಲಿ ಕಟಿಂಗ್ ಮಾಡಿರೋದು ನಾನು ಹೇಳಿದ್ದೀನಿ, ಜೂನಲ್ಲಿ ಕಟಿಂಗ್ ಮಾಡಿರೋದನ್ನು ನಿಮಗೆ ಅರ್ಧ ಪರ್ಸೆಂಟ್ ಮಾತ್ರನೇ ಕಾಯಿಗಳು ಬರೋದು. ಇದು ವರ್ಷಕ್ಕೆ ಎರಡು ಸಲ ಬರುತ್ತೆ ಆ್ಯಪಲ್ ಗಿಡ ನಿಮಗೆ. ಫಸ್ಟ್ ಬರೋದು ಡಿಸೆಂಬರ್ ಕಟಿಂಗ್ ಮಾಡಿರೋದು ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಬರುತ್ತೆ. ಜೂನ್ ಫಸ್ಟ್ ವೀಕಲ್ಲಿ ಕಟಿಂಗ್ ಮಾಡಿರೋದು ನಮಗೆ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಬರುತ್ತೆ. ಓಕೆ, ತಿರ್ಗಿ ಅಕ್ಟೋಬರಲ್ಲಿ ಕಟಿಂಗ್ ಆದಮೇಲೆ ತಿರ್ಗಾ ನಿಮಗೆ ಡಿಸೆಂಬರಲ್ಲಿ ತಿರ್ಗಾ ಪ್ರೂಮಿಂಗ್ ಮಾಡ್ಕೋಬೇಕು, ಎರಡು ತಿಂಗಳು ರೆಸ್ಟ್ ಕೊಡಬೇಕು ಗಿಡಕ್ಕೆ. ಇದು ಇವಾಗ ನೋಡ್ಬೋದು ನೀವು, ನೋಡಿ ಕಾಯಿಗಳು ಜೂನಲ್ಲಿ ಕಟಿಂಗ್ ಮಾಡಿದ್ದು ಹೂವು ಪಿಂದೆ ಕಾಯೆಲ್ಲ ಸ್ಟಾರ್ಟ್ ಆಗಿದೆ ನೋಡಿ. ಈ ಭಾಗದಲ್ಲೆಲ್ಲ ಕಾಯಿಗಳು ಒಂದೊಂದು ಎರಡು ಎರಡು ಮೂರು ಕಾಯಿಗಳೆಲ್ಲ ಬಿಟ್ಟಿದೆ ನೋಡಿ. ಕೆಲವೊಂದು ಕಡೆ ಇನ್ನೂ ಮೊಗ್ಗೆ ಬರ್ತಾ ಇದೆ, ಫ್ಲವರಿಂಗ್ ಎಲ್ಲ ಬರ್ತಾ ಇದೆ ನೋಡಿ. ಇದೆಲ್ಲ ಎರಡು ವರ್ಷ ಗಿಡ, ಇಲ್ಲಿ ನೋಡ್ಬೋದು ನೀವು ಈ ಕಡೆ
ಹೌದು ಸರ್, ಹೌದು.
ನೋಡಿ. ಓಕೆ, ಈ ಕಡೆ ಇದೆ, ಇನ್ನು ಮುಂದೆ ಇದೆ ಗಿಡಗಳೆಲ್ಲ ನಿಮಗೆಲ್ಲ ತೋರಿಸ್ತೀನಿ. ಮತ್ತು ಇದೆಲ್ಲ ನಾವು ಈ ಕ ಜೂನಲ್ಲಿ ಕಟಿಂಗ್ ಮಾಡಿರೋದು ಇದು. ಜೂನಲ್ಲಿ ನೋಡಿ, ಈ ಒಳಗಡೆನೂ ಇದೆ ನೋಡಿ ಕಾಯಿಗಳು, ಎಲ್ಲಿ ನೋಡಿ.
ಹ್ಞೂ ಹೌದು ಸರ್, ಹೌದು.
ಓಕೆ, ಎಲೆಗಳ ಕಲರ್ ಹಂಗೆ ಇರುತ್ತಲ್ಲ, ಅದನ್ನು ಕಾಣಲ್ಲ.
ಹ್ಞೂ ಹ್ಞೂ
ಇದು ಬಂದು ಹರ್ಮನ್ ನೈಂಟಿ ನೈನ್ ಇದು.
ಹ್ಞೂ ಹ್ಞೂ ಹ್ಞೂ
ಓಕೆ, ಹರ್ಮನ್ ನೈಂಟಿ ನೈನು ಇದು ಬಂದು ಅನ್ನ ವೆರೈಟಿ ಇದು, ಹರ್ಮ ಅನ್ನ ವೆರೈಟಿ ಇದು.
ಅಣ್ಣ ವೆರೈಟಿ ಇದು.
ಈ ಕಡೆ ಇದೆಲ್ಲ ಅನ್ನ ವೆರೈಟಿ ಇದು, ಇದು ಅಷ್ಟೇ ಅನ್ನ ವೆರೈಟಿ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಕಾಯಿಗಳಿದಾವೆ ನೋಡಿ ಇದನ್ನು.
ಹ್ಞೂ ಹೌದು ಸರ್, ಅಲ್ಲೇ ಬಿಟ್ಟಿದೆ ಕಾಯಿಗಳು.
ಓಕೆ, ಇದು ಬಂದು ಗಿಡದಿಂದ ಗಿಡಕ್ಕೆ ಹತ್ತು, ಸಾಲಿನ ಸಾಲಿಗೆ ಹತ್ತು. ಈ ಆ್ಯಕ್ಚುಲಿ ನಾವು ಇವ್ರಿಗೆ ಸೀಬೆ ಗಿಡಗಳು ಕೊಟ್ಟಿದ್ದೀವಿ, ಇಲ್ಲಿ ತೋರಿಸ್ಬೋದು ನೀವು ಅದನ್ನು ನೋಡಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸೀಬೆ ಗಿಡಗಳು ಕೊಟ್ಟಿರೋದು ಅವ್ರಿಗೆ.
ಹ್ಞೂ
ಇದ್ರ ಜೊತೆಗೆ ನಾವು ಶಾಂಪಲ್ ಎರಡು ವರ್ಷದಿಂದ ಅವ್ರಿಗೆ ಏನು ಮಾಡಿದ್ವಿ ಅಂತಂದರೆ ಒಂದು ಇಪ್ಪತ್ತು ಗಿಡಗಳನ್ನ ಆ್ಯಪಲ್ ಗಿಡಗಳು ಕೊಟ್ಟಿದ್ದೀವಿ. ಇದು ಚೆನ್ನಾಗಿ ಬಂದಿದೆ ನೋಡಿ, ನೋಡಿ ಅನ್ನ ವೆರೈಟಿ ಇದು ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ ಹೌದು ಸರ್, ಹೌದು. ಹ್ಞೂ ಇಲ್ಲೇ ರಿಸಲ್ಟ್ ಇದೆ ಅಲ್ಲ.
ಹಾಂ, ಅದರಿಂದ ಏನಾಗಿದೆ ಅಂತಂದರೆ ಅವ್ರಿಗೆ ನಮಗೆ ಕಾನ್ಫಿಡೆಂಟ್ ಬಂದಿದೆ.
ಹ್ಞೂ ಹ್ಞೂ
ಯಾಕೆ ಅದರಿಂದ ಏನು ಮಾಡ್ತಾಯಿದ್ವಿ, ಕಳೆದ ಎರಡು ವರ್ಷದಿಂದ ಎಲ್ಲ ಕಡೆ ನಾವು ಆ್ಯಪಲ್ ಗಿಡಗಳನ್ನ ಸಪ್ಲೈ ಮಾಡ್ತಾಯಿದ್ವಿ.
ಹ್ಞೂ
ಬನ್ನಿ ಈ ಕ ಈ ಭಾಗದಲ್ಲಿ ನೋಡ್ಬೋದು, ಈ ಕಡೆ ಎಲ್ಲ ಕಾಯಿಗಳಿದ್ದಾವೆ ನೋಡಿ, ಈ ಕಡೆ ಒಂದು ಕಾಯಿ ಇದೆ, ಈ ಕಡೆನೂ ಇದೆ.
ಹ್ಞೂ
ಓಕೆ, ಆಮೇಲೆ ಇಲ್ಲಿ ಮೇಲೆ ನೋಡ್ಬೋದು ನೀವು, ಈ ಕಡೆ ಎಲ್ಲ ಬರ್ತಾ ಇದೆ ಕಾಯಿಗಳೆಲ್ಲನೂ.
ಹಾಂ ಹೌದು ಸರ್, ಹೌದು. ಹ್ಞೂ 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 ಹ್ಞೂ
ಇದೆಲ್ಲ ಫುಲ್ ಇದೆ ಕಾಯಿಗಳೆಲ್ಲ. ಮೂರು ವೆರೈಟಿ ಕೊಡ್ಲಿ ಕೊಟ್ಟಿದ್ದೇವೆ, ಅನ್ನ ವೆರೈಟಿ, ಡೋರ್ಸೆಟ್ ಗೋಲ್ಡನ್, ಹರ್ಮನಿಟೆಡ್, ಮೂರು ವೆರೈಟಿಗಳನ್ನ ಕೊಟ್ಟಿದ್ದೀವಿ. ನೀವು ಈ ಕಡೆ ನೋಡ್ಬೋದು ನೋಡಿ, ಇಲ್ಲಿ ಸಹಿತ ಇದೆ
ಹ್ಞೂ ಆಲ್ರೆಡಿ ಕಾಯಿ ಬಿಟ್ಟಿದೆ ಇದರಲ್ಲಿ.
ನೋಡಿ ಈ ಕಡೆ ಎಲ್ಲ. ಹಾಂ, ಕಾಯೆಲ್ಲ ಇಲ್ಲ. ಇದು ಇದು ಇವಾಗ ಸೆಪ್ಟೆಂಬರ್ ಅಲ್ಲ,
ಹ್ಞೂ ಹ್ಞೂ
ಸೆಪ್ಟೆಂಬರ್ ಇವಾಗ ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕಲ್ಲ ಇವತ್ತು ನೋಡಿ.
ಹ್ಞೂ ಹ್ಞೂ
ಇವಾಗ ಈ ಈ ಭಾಗದಲ್ಲೆಲ್ಲ ಕಾಯಿ ಬಿಟ್ಟಿದೆ. ಈ ಕಡೆ ಬರ್ಬೋದು ನೀವು, ಈ ಕಡೆನೆಲ್ಲ ಇದೆ ನೋಡಿ. ನೋಡಿ ನಿಮ್ಮ ಮಗುಗೆಲ್ಲ ಬರ್ತಾ ಇದೆ, ಕಾಯಿ ಇದೆ, ಫ್ಲವರಿಂಗ್ ಇದೆ.
ಹ್ಞೂ ಬಿಡ್ತಾ ಇದೆ ಸರ್ ಮಗುಗಳೆಲ್ಲ.
ಇದೆಲ್ಲ ಎರಡು ವರ್ಷ ತೋಟ ಇದು.
ಹ್ಞೂ
ಓಕೆ, ಈ ಕಡೆ ಬರ್ಬೋದು ನೀವು, ಈ ಕಡೆ ನೋಡಿ.
ಓ, ಇದು ಗಿಡ ತುಂಬ ಇದೆ ಸರ್ ಆಗಲೇ ಇದು.
ಹಾಂ, ಇದು ಜೂನಲ್ಲಿ ಕಟಿಂಗ್ ಮಾಡಿರೋದು.
ಹ್ಞೂ ಹ್ಞೂ
ಕೆಳಗಡೆ ನೋಡಿ.
ಹ್ಞೂ ಹೌದು.
ಈಗ ಇವ್ರಿಗೊಂದು ಇಪ್ಪತ್ತು ಗಿಡಗಳು ಕೊಟ್ಟಿದ್ದೀನಿ. ಇದ್ರ ಜೊತೆಗೆ ಇವ್ರಿಗೆ ಏನು ಮಾಡಿದ್ದೆ ಅಂದರೆ ಬೌಂಡ್ರಿ ಸುತ್ತೆಲ್ಲ ಜಮೀನಲ್ಲಿ ಹಾಕ್ಸಿದ್ವಿ.
ಹ್ಞೂ ಹ್ಞೂ
ಓಕೆ, ಇದು ಎರಡು ವರ್ಷಕ್ಕೆ ಫಲ ಬಂದಿದೆ ಅವ್ರಿಗೆ.
ಹ್ಞೂ ಹೌದು ಸರ್. ಹ್ಞೂ ಹ್ಞೂ
ಮೂವತ್ತು ಮೂವತ್ತೈದು ಸಾವಿರ ಅಮೌಂಟ್ ತೊಗೊಂಡಿದ್ದಾರೆ, ಅದನ್ನು ಮಾತಾಡ್ತಾನೆ ಅವ್ರ ಹತ್ರ.
ಹ್ಞೂ ಹ್ಞೂ
ಓಕೆ, ತೆಂಗಿನ ಗಿಡಗಳು, ಹೈಬ್ರಿಡ್ ಗಿಡಗಳು ಕೊಟ್ಟಿದ್ದು. ಎರಡು ವರ್ಷ ಗಿಡಗಳು ನೋಡ್ಬೋದು ನೀವು.
ಹ್ಞೂ ಹ್ಞೂ ಎಷ್ಟು ಚೆನ್ನಾಗಿ ಬಂದಿದೆ.
ಇದೆಲ್ಲ ಎಷ್ಟು ಬಡ್ಡಿ ಎಷ್ಟು ದಪ್ಪ ಇದೆ ಇದು.
ಹೌದೌದು.
ಈಗಿನ ಒಂದು ಆರು ಏಳು ತಿಂಗಳಿಗೆಲ್ಲ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ ನಿಮಗಿದು.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇದು ಡೋರ್ಸೆಟ್ ಗೋಲ್ಡನ್ ಅಂತ ನೋಡಿ. ಇದು ಡೋರ್ಸೆಟ್ ಗೋಲ್ಡನ್ ವೆರೈಟಿ ಇದು. ನಿಮ್ಗೆ ತೋರಿಸಿದ್ನಲ್ಲ ಎಲೆಗಳು ನೋಡಿ ಯಾವ ಥರ ಇದೆ ಅಂತ.
ಹ್ಞೂ
ಇದು ಪಾಲಿನೇಷನ್ ಇದ್ದರೆ ಮಾತ್ರನೇ ಅಷ್ಟೇ ನೋಡಿ.
ಒಳ್ಳೆ ರೇಷ್ಮೆ ಎಲೆಗಳ ಥರ ಇದೆ ಸರ್.
ಹಾಂ, ಅದೇ ಇದು ಇದು ಡೋರ್ ಸೆಟ್ಗೆ ಮಾತ್ರ ಈ ಥರ ಬರುತ್ತೆ.
ಹ್ಞೂ
ನಿಮ್ಗೆ ತೋರಿಸಿದ್ನಲ್ಲ ನೀವು, ಅದೇ ಥರ ನೀವು ಒರಿಜಿನಲ್ ಕ್ವಾಲಿಟಿ ಕೊಡ್ತೀನಿ. ಈಗ ಇಲ್ಲಿದೆ ನೋಡಿ ಕಾಯಿ, ಇಲ್ಲಿ ಕಾಯಿ ಇದೆ, ಇದು ರೌಂಡ್ ಬರುತ್ತೆ, ರೌಂಡ್ ಬರುತ್ತೆ ಕಾಯಿ ಇದು.
ಹ್ಞೂ ಇಲ್ಲೂ ಕಾಯಿ ಇದೆ. ಹ್ಞೂ ಇಲ್ಲೂ ಇದೆ, ಇಲ್ಲೂ ಇದೆ.
ಅವೆಲ್ಲ ಸ್ವಲ್ಪ ಉದ್ದ ಬರುತ್ತೆ, ಇದು ರೌಂಡ್ ಶೇಪ್ ಬರುತ್ತೆ. ಈ ಕಡೆಯೂ ಇದೆ ನೋಡಿ, ನೋಡಿ ಫುಲ್ ರೌಂಡ್ ಶೇಪ್ ಬರುತ್ತೆ.
ಹ್ಞೂ ಹ್ಞೂ
ಇದು ಡೋರ್ ಸೆಟ್ ಗೋಲ್ಡನ್ ಬರುತ್ತೆ, ಪಾಲಿನೇಷನ್ ಇರಬೇಕು ನೋಡಿ.
ಹ್ಞೂ
ಒಳಗಡೆನೂ ಇದೆ ನೋಡಿ, ಈ ಕಡೆನೂ ಇದೆ ನೋಡಿ.
ಎಷ್ಟು ಚಿಕ್ಕ ಗಿಡ ಎಷ್ಟೊಂದು ಹಣ್ಬಿಟ್ಟಿದೆ.
ಹಾಂ ನೋಡಿ, ಡೋರ್ ಸೆಟ್ ಗೋಲ್ಡನ್ ಪಾಲಿನೇಷನ್ ಇದ್ದರೆ ಮಾತ್ರ ಆಗುತ್ತೆ, ಇಲ್ಲಾಂದರೆ ಆಗೋದು ಚಾನ್ಸ್ ಇಲ್ಲ.
ಹ್ಞೂ
ಓಕೆನಾ?
ಸರ್, ಈಗ ಗಿಡಗಳು ಇಷ್ಟು ಚೆನ್ನಾಗಿದ್ದಾವಲ್ಲ, ಇದು ಯಾವ ರೀತಿ ಮೇಂಟೈನ್ ಮಾಡೋಕ್ಕೆ ಹೇಳಿದ್ದಾರೆ ಸರ್ ರೈತರಿಗೆ?
ಹ್ಞೂ ಹ್ಞೂ ಅವ್ರಿಗೆ ಹೇಳಿದ್ದೀನಿ ನೋಡಿ, ಪ್ರತಿ ಹಂತದಲ್ಲೂ ಗಿಡಕ್ಕೆ ಬೇಕಾಗಿರೋಂಥ ಪೋಷಕಾಂಶಗಳು ಕೊಡಿ. ಓಕೆ, ಫಂಗಿಸೈಡು, ಇನ್ಸೆಕ್ಟಿಸೈಡ್ ಎಲ್ಲ ಸ್ಪ್ರೇ ಮಾಡ್ತಾರೆ ಅವಾಗ ಅವಾಗ. ಓಕೆ, ಮಿಲಿ ಬಗ್ ಬರಬಾರ್ದಂಗೆ ನೋಡ್ಕೊಳ್ಳಿ, ಯಾವುದೂ ರೋಗ ಬರಲ್ಲ ನೋಡಿ. ಸೆವೆಂಟಿ ಫೈವ್ ಪರ್ಸೆಂಟು ಅಲ್ಲಿ ಆ್ಯಪಲ್ ಗಿಡಕ್ಕೆ ರೋಗ ಬರಲ್ಲ. ನೀವು ಅದಕ್ಕೆ ಬುಡಕ್ಕೆ ಮಾತ್ರ ಗೊಬ್ಬರಗಳು ಕೊಡಬೇಕು. ನಾನು ಒಬ್ಬ ರೈತ, ಎಲ್ಲ ರೈತರಿಗೆ ಹೇಳ್ತೀನಿ, ಗಿಡಕ್ಕೆ ಬೇಕಾಗಿರೋಂಥ ಪೋಷಕಾಂಶಗಳು ಕೊಡಬೇಕು. ಯಾಕಂದರೆ ಹಿಮಾಚಲಲ್ಲಿ ಬರೋಕ್ಕಂಥ ಗಿಡಗಳು ನಮ್ಮ ಕಡೆ ಬರ್ತಾ ಇದೆ ಅಂತಂದರೆ ತುಂಬ ನಮಗೆ ಒಳ್ಳೆ ನಾವು ಇದು ಮಾಡ್ಕೊಂಡಿದ್ದೀವಿ ಅಂತ.
ಹೌದು ಸರ್.
ಓಕೆ, ಅದರಿಂದ ನಮಗೆ ಕಾಯಿಗಳು ಬಂದಾಗ ಇದಕ್ಕೂ ಪೊಟ್ಯಾಶು, ಸೂಪರು, ಓಕೆ, ಮೈಕ್ರೋನ್ಯೂಟ್ರಿನ್ಸು ಇವೆಲ್ಲ ಕೊಟ್ಟರೆ ಗಿಡ ಒಳ್ಳೆ ಡೆವಲಪ್ಮೆಂಟ್ ಆಗುತ್ತೆ. ಆರ್ಗ್ಯಾನಿಕಲ್ ಮಾಡೋರಾದರೆ ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಕೊಟ್ಟಿಗೆ ಗೊಬ್ಬರ ಇದನ್ನೆಲ್ಲ ಒಂದು ನಾಲ್ಕು ತಿಂಗ್ಳಿಗೆ ಒಂದು ಸಲ ಕೊಡಬೇಕು. ಎಮ್ ಒ ಪಿ ಮಾತ್ರ ಖಂಡಿತ ಕೊಡಲೇಬೇಕು. ಮಿರಿಟಮ್ ಪೊಟ್ಯಾಶ್ ಕೊಡಬೇಕು, ಮತ್ತು ಇದನ್ನು ನಮ್ಮ ಕ್ಯಾಲ್ಸಿಯಮ್ ಕೊಡಬೇಕು. ಮೇನ್ ಕ್ಯಾಲ್ಸಿಯಮ್, ಮೆಗ್ನೀಷಿಯಮ್ ಸಲ್ಫೇಟು ಕೊಡಬೇಕು, ಕ್ಯಾಲ್ಸಿಯಮ್ ಕೊಡಬೇಕು. ಅದನ್ನು ಕೊಟ್ಟರೆ ಮಾತ್ರ ಕಾಯಿ ಶೈನಿಂಗು ಬರುತ್ತೆ ನಿಮಗೆ, ಕಾಯಿ ರೌಂಡ್ ಶೇಪು ಬರುತ್ತೆ ನಿಮಗೆ. ಕೆಲವೊಂದು ವೆರೈಟಿಗಳಿದ್ದಾವೆ, ಅದು ರೌಂಡ್ ಶೇಪ್ ಬರಲ್ಲ. ಆಗ ಫಾರ್ ಎಕ್ಸಾಂಪಲ್ ಈಗ ಎಲ್ ಫಾರ್ಟಿ ನೈನ್ ಇದೆ, ಅದು ಸ್ವಲ್ಪ ಕೋಳಕ್ಕೆ ಬರ್ತದೆ. ಅನ್ನ ವೆರೈಟಿ ಇದೆ, ಸ್ವಲ್ಪ ರೌಂಡ್ ಶೇಪ್ ಬರ್ತದೆ.
ಇದು ಡೋರ್ ಸೆಟ್ ಇದೆ, ಆ ಡೋರ್ ಸೆಟ್ ಮಾತ್ರ ಕಲರ್ ಬರಲ್ಲ ನಮಗೆ, ಗ್ರೀನ್ ಇರುತ್ತೆ, ಸ್ವಲ್ಪ ಯೆಲ್ಲೋ ಕಲರ್ ಆಗುತ್ತೆ. ಅದನ್ನು ನಮಗೆ ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತೀನಿ ಯಾವ ಥರ ಬಂದಿತ್ತು ಇವ್ರ ತೋಟ ಇದು, ಅವರು ಅವ್ರದ್ದು ಯಾವ ಊರು ಏನು ಅಂತ. ಆ್ಯಕ್ಚುಲಿ ಒಂದು ಇದು ಬಂದು ಬೋಯಿನಹಳ್ಳಿ ಗ್ರಾಮ, ಇದು ಬೋಯಿನಹಳ್ಳಿ ಗ್ರಾಮ, ಪೆರೇಸಂದ್ರ ಪಂಚಾಯಿತಿ, ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಬೋಯಿನಹಳ್ಳಿ ಗ್ರಾಮ, ಚಿಕ್ಕಬಳ್ಳಾಪುರ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಇದು.
ಹ್ಞೂ
ಓಕೆನಾ? ಬೋಯಿನಹಳ್ಳಿ ಗ್ರಾಮ ಅಂತ ಇದು. ಇದು ಇಲ್ಲಿ ನಾವು ಆಲ್ಮೋಸ್ಟ್ ಇವರಿಗೆ ನಲವತ್ತೆರಡು ಗುಂಟೆ ಇರೋದು, ಅಂದರೆ ಒಂದು ಎಕರೆ ಎರಡು ಗುಂಟೆ ಇರೋದು.
ಹ್ಞೂ
ಇದರಲ್ಲಿ ನಾವು ಸೀಬೆ ಗಿಡಗಳು ಕೊಟ್ಟಿದ್ದೀವಿ, ಜಮ್ನೇರ್ಲೆ ಕೊಟ್ಟಿದ್ದೀವಿ, ತೆಂಗಿನ ಗಿಡಗಳು ಕೊಟ್ಟಿದ್ದೀವಿ, ಮತ್ತು ಕೆಲವೊಂದು ಹಣ್ಣು ಗಿಡಗಳೆಲ್ಲ ಕೊಟ್ಟಿದ್ದೀವಿ. ಸೀಬೆ ಗಿಡಗಳನ್ನು ಅವ್ರಿಗೆ ಆದಾಯ ಬರ್ತದೆ, ಕಂಟಿನ್ಯೂ ಆದಾಯ ಬರ್ತದೆ. ಇದೇ ವಿಡಿಯೋದಲ್ಲಿ ತೋರ್ಸೋಣ ಅವ್ರಿಗೆ. ಇದರಲ್ಲಿ ಆದಾಯ ಬರ್ತಾ ಇದೆ ಅವ್ರಿಗೆ. ಓಕೆ, ಆಮೇಲೆ ಆ್ಯಪಲ್ ಗಿಡದಿಂದ ಆದಾಯ ಬಂದಿದೆ, ಮತ್ತು ಜಮನೇರ್ಲೆ ಗಿಡದಿಂದನೂ ಆದಾಯ ಬರ್ತಾ ಇದೆ ಅವ್ರಿಗೆ. ಈಗ ಇವ್ರು ಏನು ಮಾಡ್ತಾ ಇದ್ದಾರೆ, ಇಡೀ ವರ್ಷ ಸಿ ಸೀಬೆ ಗಿಡ Taiwan light pink super gold ಕೊಟ್ಟಿದ್ವಿ. ಇಡೀ ವರ್ಷನ ಅವ್ರದ್ದಾದಂಥ ಶೈಲಿಯಲ್ಲಿ ಅವರೇ ಕವರ್ ಹಾಕ್ಕೊಂಡು ಕವರ್ನ ಕಿತ್ತಿ ಆ ಫೋಮ್ ಹಾಕಿ, ಓಕೆ ಫೋಮ್ ಹಾಕಿ ಅದನ್ನು ಅವರೇ ಸ ನೇರವಾಗಿ ಮಾರ್ಕೆಟ್ ತೊಗೊಂಡೋಗಿ ಮಾರಾಟ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ಡೈಲಿ ಡೈಲಿ ಅವ್ರ ಬಿಸ್ನೆಸ್, ಡೈಲಿ ಮಾರ್ಕೆಟ್ಗೆ ಹೋಗ್ತಾರೆ ಅವರು.
ಹ್ಞೂ ಹ್ಞೂ.
ಓಕೆ, ನಾನು ಏನಕ್ಕೆ ಇವ್ರದ್ದು ವೀಡಿಯೋ ತುಂಬ ದಿವಸದಿಂದ ಅಪ್ಲೋಡ್ ಮಾಡಿಲ್ಲ ಅಂತಂದರೆ, ಸುಮಾರು ಜನ ರೈತರು ಫೋನ್ ಮಾಡ್ತಾ ಇರ್ತಾರೆ, ಡಿಸ್ಟರ್ಬ್ ಮಾಡ್ತಾ ಇರ್ತಾರೆ. ತೋಟಗಾಲಕ್ಕೆ ಬಂದರೆ ಅವರಿಲ್ಲ ಅಂತಂದರೆ ಬೇಜಾರು ಮಾಡ್ಕೊತಾರೆ. ಅದರಿಂದ ನಾನು ಇವಾಗ ಕಾಯಿ ಬಂದಾಗ ಇವ್ರದ್ದು ವೀಡಿಯೋ ಅಪ್ಲೋಡ್ ಮಾಡಿಲ್ಲ. ಸುಮಾರು ಜನಕ್ಕೆ ನಾನು ನನ್ನ ಹತ್ರ ಬನ್ನಿ, ನಾನು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಈಗ ತೋಟಗಾಲ ಹೋಗ್ತಿ, ಈಗ ಈಗ ಲೈವೇ ತೋರಿಸ್ತಾ ಇದ್ದೀವಿ ತಾನೆ, ನಾವೇನು ಸುಳ್ಳು ಹೇಳ್ತಾ ಇದ್ದಾರೆ ಇಲ್ಲಿ, ಲೈವೇ ತೋರಿಸ್ತಾ ಇದ್ದೀವಿ ತಾನೆ. ಸುಮಾರು ಜನ ನಾವು ಹೋಗ್ತೀವಿ ಅಂತಾರೆ, ಅವ್ರು ಕೆಲವು ಸಂದರ್ಭದಲ್ಲಿ ಇರಲ್ಲ, ಕೆಲಸ ಮೇಲೆ ಇರ್ತಾರೆ, ಮದುವೆಗೆ ಹೋಗಿರ್ತಾರೆ, ಅಲ್ಲಿಗೆ ಹೋಗಿರ್ತಾರೆ, ಇಲ್ಲಿಗೆ ಹೋಗಿರ್ತಾರೆ. ಇವ್ರು ಫೋನ್ ಫೋನ್ ಮಾಡಿದ್ರೆ ಒಂದು ಎರಡು ಎರಡು ನಿಮಿಷ ಮಾತಾಡಲ್ಲ, ಅರ್ಧ ಗಂಟೆ ಗಟ್ಟಲೆ ಮಾತಾಡೋದು ಅವ್ರಿಗೆ ಬೇಜಾರಾಗತ್ತೆ ತಾನೆ. ಅದಕ್ಕೆ ಅವರು ಬೇಜಾರಾಗಬಾರ್ದು ಅಂತಾನೆ ಅವ್ರದ್ದು ವೀಡಿಯೋ ಅಪ್ಲೋಡ್ ಮಾಡಿಲ್ಲ ನಾನು. ಓಕೆ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಆ್ಯಪಲ್ನ ಯಾವ ರೀತಿ ಬೆಳಿಬೇಕು, ಎಷ್ಟು ಪ್ರಮಾಣದಾಗ ಹಾಕ್ಕೋಬೇಕು, ಎಷ್ಟು ಯಾವಾಗ ಹಾಕ್ಕೋಬೇಕು, ಯಾವ ಥರ ಹಾಕ್ಕೊಂಡ್ರೆ ಉಪಯೋಗ ಆಗುತ್ತೆ ಅನ್ನೋ ಸಂಪೂರ್ಣ ಮಾಹಿತಿನ ನಾನು ಯೂಟ್ಯೂಬ್ ಮುಖಾಂತರ ಕೊಡ್ತೀನಿ. ಮತ್ತು ನೇರವಾಗಿ ಬಂದರೆ ರೈತರಿಗೆ ತಿಳಿಸ್ಕೊಡ್ತೀನಿ. ನಾವೇ ಸಸಿಗಳು ಕೊಡ್ತೀವಿ, ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ ನಾವು ಅದನ್ನು.